Hi, welcome back to M Shetty vlog channel. ಇವತ್ತಿನ ಒಂದು ವ್ಲಾಗಲ್ಲಿ ನಾವು three days South India temple trip ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ವಿ. ಫಸ್ಟು ನಾವು ಬಳ್ಳಾರಿಯಿಂದ ಬ್ಯಾಂಗ್ಳೂರಿಗೆ ಹೋಗಿ ಅಕ್ಕ ಮನೆಯಲ್ಲಿ ಸ್ಟೇ ಆಗಿ ಅಲ್ಲಿಂದ ನಾವು ಫ್ರೈಡೇ ಅಲ್ಲಿ ಸ್ಟೇ ಆಗಿ ನೈಟು ಸ್ಯಾಟರ್ಡೆ ಮಾರ್ನಿಂಗ್ ಅಲ್ಲಿಂದ ಹೊರಟ್ವಿ. ಬೆಳಗ್ಗೆ ಒಂದು ಟೆನ್ ಓ ಕ್ಲಾಕ್ ಹೊರಟ್ವಿ. ತಿರುವಣ್ಣಾಮಲೈಗೆ ಬ್ಯಾಂಗ್ಳೂರ್ ಟು ತಿರುವಣ್ಣಾಮಲೈ ಹೆಚ್ಚು ಕಮ್ಮಿ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ. ಹಾಗೆ ಆನ್ the way ನಾವು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹಾಗೆ ಎಷ್ಟಾಗುತ್ತೆ ನನ್ನ ಬೆಟರ್ ವೇಯಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ. ನಾವೊಂದು four five years ago, I think five years ago ನಾವು ತಿರುವಣ್ಣಾಮಲೈ ಯಾರೋ ಹೇಳಿದಾಗ ಅದರಲ್ಲಿ ಹೋಗಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ, ಹಾಗೆಯೇ ಅಲ್ಲಿ ಒಂದು ಸ್ಪೆಷಾಲಿಟಿ ಇದೆ, ಹುಣ್ಣಿಮೆ ದಿನ ಫೋರ್ಟೀನ್ ಕಿಲೋಮೀಟರ್ ಗಿರಿಮಲೆ ದರ್ಶನ ಮಾಡಿದ್ರೂ ಸಹ ಒಳ್ಳೆಯದಾಗತ್ತೆ ಅಂತ ಹೇಳಿದರು. ನಾವು ಅಂದ್ಕೊಂಡಿದ್ವಿ ಹೋಗಬೇಕು ಅಂತ ಹೇಳಿ, ಆದರೆ ಹೋಗೋಕ್ಕೆ ಆಗ್ತಿಲ್ಲ. ಯಾವ ವರ್ಷ ಪ್ಲ್ಯಾನ್ ಮಾಡಿದ್ರು ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಆವಾಗ ಅನಿಸ್ತು ನಮಗೆ ಇವಾಗ ಇಲ್ಲ ಈ ಸಲ ಆದರೂ ಹೋಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಹೊರಟ್ವಿ. ನಾವು South India temple ಟ್ರಿಪ್ಪಲ್ಲಿ ಫಸ್ಟು ನಾವು ತಿರುವಣ್ಣಾಮಲೈ, ಅದಾದಮೇಲೆ ನಾವು ಚಿದಂಬರ ನಟರಾಜ ಟೆಂಪಲ್, ಹಾಗೆ ನವಗ್ರಹ ಟೆಂಪಲ್. ಕುಂಭಕೋಣಮಲ್ಲಿ ನಮಗೆ ನವಗ್ರಹ ಟೆಂಪಲ್ ಒಂಬತ್ತು ಗ್ರಹಗಳು, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹುಕೇತು, ಇಷ್ಟು ಟೆಂಪಲ್ನ ವಿಸಿಟ್ ಮಾಡಿ ಬರಬೇಕು ಅಂತ. ಹಾಗೆ ಮಧುರೈ ತಂಜಾವೂರು ಅಂದ್ಕೊಂಡಿದ್ವಿ, ಬಟ್ ಅದು ಲಾಸ್ಟಲ್ಲಿ ಆಗಿರಲಿಲ್ಲ. ಇಷ್ಟು ನವಗ್ರಹ ಟೆಂಪಲು, ಚಿದಂಬರಂ ಟೆಂಪಲ್, ನಟರಾಜ ಟೆಂಪಲ್, ಹಾಗೆ ತಿರುವಣ್ಣಾಮಲೈ ಟೆಂಪಲ್ಗೆ ವಿಸಿಟ್ ಕೊಟ್ಟು ನಾವು ರಿಟರ್ನ್ ಬರ್ತೀವಿ. ಹಾಗೆ ನಮ್ಮದು first day South India temple part ಫಸ್ಟಲ್ಲಿ ನಾನು ಬ್ಯಾಂಗ್ಳೂರ್ ಟು ತಿರುವಣ್ಣಾಮಲೈ ಅಲ್ಲಿ ನಾವು ಹೇಗೆ ದರ್ಶನ ಮಾಡ್ಕೊಂಡ್ವಿ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಹಾಕ್ತಾ ಇದ್ದೀನಿ. ಫಸ್ಟು ನಾವು ಬ್ಯಾಂಗ್ಳೂರಿಂದ ಹೊರಟ್ವಿ, ತ್ರೀ ಹಂಡ್ ಟೂ ಹಂಡ್ರೆಡ್ ಕಿಲೋಮೀಟರ್. ಹಾಗೆ ಆನ್ the way ನಮಗೆ ಊಟ ತಿಂಡಿ ಅದು ಇದು ಅಂತ ಹೇಳಿ ಒಂದು ಫೈ ಫೈವ್ ಅವರ್ಸ್ ಆಯಿತು. ನಾವು ಸ್ವಲ್ಪ ಸ್ಲೋಲಿನೇ ಹೋಗಿದ್ವಿ. ನಾವು ಅಲ್ಲಿ ರೀಚ್ ಆಗಬೇಕಂದ್ರೆ ಒಂದು ಫೈವ್ ಓ ಕ್ಲಾಕ್ ಆಯಿತು. ಆದರೆ ಅಲ್ಲಿಂದ ರೀಚ್ ಆಗಬೇಕಂದ್ರೆ ಅಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಇತ್ತು. ಅದಾದಮೇಲೆ ಅವರು ನಮಗೆ ಪಾರ್ಕಿಂಗ್ ಪ್ರಾಬ್ಲಮ್ ಇದ್ದಾಗ ಅವ್ರು ಹೇಳಿದರು, ಅಲ್ಲಿ ಮತ್ತೆ ಅನ್ನಮಲೈ ವೃತ್ತ ಅಂತ ಬರುತ್ತೆ, ಗಿರಿ ವೃತ್ತ, ಅಲ್ಲಿ ಪಾರ್ಕಿಂಗ್ ಮಾಡಿ ಅಂತ ಹೇಳಿದರು. ಅಲ್ಲಿ ನಾವು ಹೋಗಬೇಕಂದ್ರೆ ಪಾರ್ಕಿಂಗಲ್ಲಿ ಟೆಂಪಲ್ ಟು ಪಾರ್ಕಿಂಗ್ಗೆ ಒಂದು ನಮಗೆ ತ್ರೀ ಕಿಲೋಮೀಟ್ರ್ ಆಗ್ತಿತ್ತು. ತ್ರೀ ಕಿಲೋಮೀಟರ್ ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಮತ್ತೆ ನಾವು ಆಟೋದಲ್ಲಿ ಬರ್ತೀವಿ.
ಅದಾದಮೇಲೆ ಆಟೋದಲ್ಲಿ ಬಂದು ನೋಡ್ತೀವಿ, ಅಲ್ಲಿಗೆ ಬರ್ಬೇಕಾದ್ರೆ ನಮಗೆ ಒಂದು ಸಿಕ್ಸ್ ತರ್ಟಿ ಆಗಿತ್ತು. ಅಲ್ಲಿ ಜನ ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂತ ಹೇಳ್ತಿದ್ರು. ನಾವು ಸಹ ಸ್ವಲ್ಪ ಟೆಂಪಲಲ್ಲಿ ಹೂವು ಹಾಗೆಯೇ ಸ್ವಲ್ಪ ದೇವರಿಗೆ ದೀಪ ಅಂತ ಹೇಳಿ ತೊಗೊಂಡ್ವಿ. ನೋಡಿ, ಇವಾಗ temple city of Tiruvannamalai welcome ಅಂದರೆ ನಾವು ಎಂಟ್ರಿ ಆಗ್ತಿರೋ ಪಾಯಿಂಟಲ್ಲಿ ವಿಡಿಯೋ ಮಾಡಿರೋದು. ನಾವು ಎಂಟ್ರಿ ಆಗ್ತಾ ಇದ್ದೀವಿ ಪಾಯಿಂಟಲ್ಲಿ ಹೋಗಿ ನಾವು ಲೈನ್ ನೋಡ್ತಾ ಇದ್ದೀವಿ, ಎಷ್ಟು ಜನ ಅಂತ ಹೇಳಿದ್ರೆ ಏನಂದರೆ ನಾವು ಹೋಗಿದ್ದಿನ ನಾವು ನಾರ್ಮಲ್ ಡೇ ಅಂತಲೇ ಹೋಗಿದ್ದೀವಿ. ಬಟ್ ಅಲ್ಲಿ ಈ ಟೆಂಪಲ್ನ ವಿಶೇಷತೆ ಮತ್ತು ಒಂದು ಹಿಸ್ಟ್ರಿನ ನಾನು ಕಂಪ್ಲೀಟಾಗಿ ನಾನು ಅದರ ಸ್ಟೋರಿ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನಿಮಗೆ ಆ ಟೆಂಪಲಿಗೆ ಹೋದಾಗ ಜನ ನೋಡಿನೇ ನನಗೆ ತುಂಬ ಶಾಕ್ ಆಗಿಬಿಡ್ತು, ಇವತ್ತು ದರ್ಶನ ಆಗಲ್ಲ ಅಂತ ಹೇಳಿ. ಏನಕ್ಕಂದ್ರೆ ಅಲ್ಲಿ ಒಬ್ಬರು ಯಾರೋ ದೇವ್ರ ಥರ ಬಂದು ನಮಗೆ, ಇಲ್ಲ ನೀವು ಅಲ್ಲಿ ಟೆಂಪಲ್ ಮೇನ್ ಎಂಟ್ರಿಯಲ್ಲಿ ಹೋಗಿ ನಿಂತ್ಕೊಳ್ಳಿ, ಇಷ್ಟು ಲೈನಲ್ಲಾದರೆ ನಿಮಗೆ ನಾಳೆ ಅಂದರೂ ಆಗಲ್ಲ ದರ್ಶನ ಅಂತ ಹೇಳಿದರು. ಆವಾಗ ನಾವು ಹೋದ್ವಿ, ಎಂಟ್ರಿಯಲ್ಲಿ ಗಲಾಟೆ ಆಗ್ತಿತ್ತು, ಅವರು ಇವರು ಜಾಯಿನ್ ಆಗ್ತಾರೆ ಅದಕ್ಕೆ. ಅದಕ್ಕೂ ಹಿಂದೆ ನಾವು ನಿಂತ್ಕೊಂಡಿದ್ರೆ, ನಾವು ನಿಂತ್ಕೊಂಡಿರೋ ಲೈನು ಮತ್ತು ಟೆಂಪಲ್ ಮೇನ್ ಎಂಟ್ರಿ ಯಾರೋ ಒಬ್ಬರು ಬಂದು ನಮಗೆ ಅಲ್ಲಿ ತನಕ ಟೆಂಪಲ್ ಎಂಟ್ರಿ ತನಕ ನಮಗೆ ತೋರಿಸ್ಬಿಟ್ಟು ಹೋದರು, ಇಲ್ಲಿ ಎಂಟ್ರಿ ತಗೊಳ್ಳಿ, ಆದರೆ ನಿಮಗೆ ಒಂದು ದರ್ಶನ ಒಂದು ಮೂರು ಅವರ್ ನಾಲ್ಕು ಅವರಲ್ಲಿ ಇಲ್ಲಿ ಎಂಟ್ರಿ ತೊಗೊಂಡ್ರೆ ಆಗ್ಬೋದಂತ. ಅಲ್ಲಿ ಹೋಗಂಗೂ ಇಲ್ಲ, ಲೈನ್ ತುಂಬ ಇದೆ. ನಮ್ಮ ಲೈನ್ ಹೋಗೋಕ್ಕೆ ಒಂದು ಹೆಚ್ಚು ಕಮ್ಮಿ ಟು ಮೇನ್ ಎಂಟ್ರಿ ಟು ನಮ್ಮ ಲೈನ್ ನಾವು ನಿಂತ್ಕೊಂಡಿದ್ದಕ್ಕೆ ಇದಕ್ಕೆ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಇದ್ವೇನು, ಹಾಂ ಒಂದು ಮೂರು ಕಿಲೋಮೀಟ್ರು ಅಷ್ಟು ಜನ ಇದ್ದರು. ಆ ದಿನ ಏನಂತ ಹೇಳಿದ್ರೆ ಬರೀ ಹುಣ್ಣಿಮೆ ದಿನದಲ್ಲಿ ಮತ್ತು ಸ್ಪೆಷಲ್ ದಿನದಲ್ಲಿ ಅಲ್ಲಿ ಗಿರಿ ದರ್ಶನ ಅಂತ ಪ್ರ ಪ್ರದಕ್ಷಿಣೆ ಹಾಕಲಿಕ್ಕೆ ಆಪ್ಷನ್ ಇರುತ್ತೆ. ಬಟ್ ಆ ದಿನ ಏನೋ ಸ್ಪೆಷಲ್ ಡೇ ಆಗಿತ್ತಂತ ಹೇಳಿ ಆ ದಿನ ಗಿರಿ ಪ್ರದರ್ಶನ ಇರೋದ್ರಿಂದ ನಮಗೆ ದರ್ಶನ ಸ್ಪೆಷಲ್ ಆಗಿ ಅದು ಸ್ಪೆಷಲ್ ಒಕೇಶನ್ ಅಂತ ಹೇಳಿ ನಮಗೆ ಟೆಂಪಲ್ ದರ್ಶನ ತುಂಬ ಟೈಮ್ ತಗೊಂಡು. ಅದೇ ನಮಗೆ ಮೇನ್ ಎಂಟ್ರಿ ಹತ್ರ ಅವರು ಪಾಪ ಯಾರು ದೇವ್ರ ಥರ ಬಂದು ನಮಗೆ ಎಂಟ್ರಿ ಹತ್ರ ಪಾಯಿಂಟ್ ಕೊಟ್ಟು ಇಲ್ಲಿ ಹೋಗಿ ನೀವೇನಾಗಲ್ಲ ಮಗು ಇದೆ ಅಲ್ವಾ ತಗೊಂಡು ಹೋಗ್ಬೋದು ಅಂತ ಹೇಳಿದ್ರು. ನಾವು ಅಲ್ಲಿ ಎಂಟ್ರಿ ಕೊಟ್ಟು ಹೋದ್ವಿ. ಅಲ್ಲಿಂದ ನಮಗೆ ದರ್ಶನ ಆಗಲಿಕ್ಕೆ ಒಂದು ಮೂರು ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. ಆದರೆ ದರ್ಶನ ತುಂಬ ಚೆನ್ನಾಗಾಯಿತು. ನಾವೊಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಲ್ಲಿ ಮೇನ್ ಎಂಟ್ರಿ ತೊಗೊಂಡ್ವಿ. ಅಲ್ಲಿಂದ ನಾವು ಮ ದರ್ಶನ ತೊಗೊಂಡು ಹೊರಗಡೆ ಬರಬೇಕಂದ್ರೆ ಟೆನ್ ತರ್ಟಿ ಆಗಿತ್ತು. ನಾವು ಇದು ನಮ್ಮ ಕಂಪ್ಲೀಟ್ ಸ್ಟೋರಿ ಹೇಗೆ ಹೋದ್ವಿ ಅಂತ ಹೇಳಿ. ಅದಕ್ಕೂ ಮುಂಚೆ ನಾನು ಈ ತಿರುವಣ್ಣಾಮಲೈ ವಿಶೇಷತೆ, ದೇವಸ್ಥಾನದ ವಿಶೇಷತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಹೋಲ್ದ ಇದು ನಾನು ನಾನು ಹೋಗಬೇಕಂದ್ರೆ ಏನೇನು ವೀಡಿಯೋ ಮಾಡಿದ್ದೀನಿ ಅದನ್ನು ವೀಡಿಯೋ ಕ್ಲಿಪ್ ಹಾಕಿದ್ದೀನಿ. ಹೋಗ್ತಾನೆ ನಾನು ಇದರ ಹಿಸ್ಟ್ರಿ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತಾ ಹೋಗ್ತೀನಿ. ಈ ತಿರುವಣ್ಣಾಮಲೈ ಎನ್ನುವ ಒಂದು ದೇವಸ್ಥಾನ ತಮಿಳುನಾಡಿನ ಒಂದು ರಾಜ್ಯದಲ್ಲಿದೆ. ಇದು ಈ ದೇವಸ್ಥಾನ ತಮಿಳುನಾಡಿನ ತಿರುವಣ್ಣಾಮಲೈ ಎಂಬ ಪವಿತ್ರ ಸ್ಥಳದಲ್ಲಿ ಸ್ಥಿತವಾದ ಇದನ್ನು ಅರುಣಾಚಲೇಶ್ವರ ದೇವಸ್ಥಾನ ಅಂತಲೂ ಕರೀತಾರೆ. ಇದು ಹಿಂದೂ ಧರ್ಮದ ಪ್ರಮುಖ ಶೈವ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇದು ಲೌಕಿಕವಾಗಿಯೂ ಹಾಗೂ ಆಧ್ಯಾತ್ಮಿಕವಾಗಿಯೂ ಅಪಾರವಾದ ಮಹತ್ವವನ್ನು ನಮ್ಮ ಒಂದು ದಕ್ಷಿಣ ಭಾರತದ ಒಂದು ನೆಲೆಯಲ್ಲಿ ಹೊಂದಿದ್ದು, ಶೈವ ಭಕ್ತರಿಗೆ ಅಂದರೆ ಒಂದು ಶಿವಭಕ್ತರಿಗೆ ಒಂದು ಪ್ರಮುಖ ತೀರ್ಥಕ್ಷೇತ್ರ ಅಂತಲೇ ಹೇಳ್ಬೋದು. ಈ ದೇವಾಲಯವು ಪರಮಶಿವನಿಗೆ ಅರ್ಪಿಸಲಾದ ಐದು ಮಹಾಲಿಂಗ ಕ್ಷೇತ್ರಗಳಲ್ಲಿ ಒಂದಾಗಿ ಪರಿಗಣಿಸಲಾಗುತ್ತದೆ.
ಈ ತಿರುವಣ್ಣಾಮಲೈ ದೇವಾಲಯದಲ್ಲಿ ಇಲ್ಲಿ ಶಿವನನ್ನ ಅಗ್ನಿಲಿಂಗ ಅಥವಾ ಬೆಂಕಿಯ ರೂಪದಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಇದರ ಇತಿಹಾಸದ ಬಗ್ಗೆ ಹೇಳೋದಾದರೆ, ಈ ದೇವಾಲಯದ ಇತಿಹಾಸ ಸಾವಿರಾರು ವರ್ಷದ ಹಿಂದೆಗೆ ಸೇರಿದ್ದು. ಪುರಾಣಗಳ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಯಾರು ಶ್ರೇಷ್ಠ ಎಂಬ ತರ್ಕದಲ್ಲಿ ಶಿವನನ್ನು ಪರೀಕ್ಷೆಗೆ ತೆಗೆದುಕೊಂಡರು. ಆ ಸಮಯದಲ್ಲಿ ಒಂದು ಅದ್ಭುತ ಅಗ್ನಿಸ್ತಂಭದ ರೂಪದಲ್ಲಿ ಶಿವನು ಕಾಣಿಸಿಕೊಂಡನು. ಬ್ರಹ್ಮ ಹಕ್ಕಿಯಾಗಿ ಮೇಲಕ್ಕೆ ಹಾರಿದನು, ವಿಷ್ಣು ವರಾಹ ರೂಪದಲ್ಲಿ ನೆಲದೊಳಗೆ ಧುಮುಕಿದನು. ಆದರೆ ಇವರಿಬ್ಬರೂ ತುದಿಯನ್ನು ಕಂಡುಕೊಳ್ಳಲಾಗಲಿಲ್ಲ. ಈ ಸ್ತಂಭವೇ ಇಂದು ತಿರುವಣ್ಣಾಮಲೈ ಎಂಬ ಪರ್ವತದ ರೂಪದಲ್ಲಿ ಅಸ್ತಿತ್ವವಿದೆ ಎಂದು ನಂಬಲಾಗುತ್ತದೆ. ಈ ದೇವಾಲಯವನ್ನು ಆರಂಭದಲ್ಲಿ ಪಲ್ಲವರು ನಿರ್ಮಿಸಿದರೆಂದು ಹೇಳಲಾಗುತ್ತದೆ. ನಂತರದಲ್ಲಿ ಚೋಳರು, ವಿಜಯನಗರ ಸಾಮ್ರಾಜ್ಯ ಮತ್ತು ಅದ್ ಅನೇಕ ದೊರೆಗಳ ಅವಧಿಯಲ್ಲಿ ಈ ದೇವಾಲಯಗಳನ್ನು ವಿಸ್ತರಿಸಲಾಯಿತು. ಹೀಗಾಗಿ ಈ ದೇವಾಲಯವು ದ್ರಾವಿಡ ಶೈಲಿಯ ಅದ್ಭುತ ಮಾದರಿಯಾಗಿದ್ದು ಶಿಲ್ಪಕಲೆಯ ವೈಭವದಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಈ ದೇವಾಲಯದ ವಿಶೇಷತೆಗಳು ಹಾಗಾದರೆ ಏನಿದೆ? ಈ ದೇವಾಲಯದಲ್ಲಿ ಅನುಷ್ಠಾನಗಳು ಮತ್ತು ಉತ್ಸವದ ಬಗ್ಗೆ ಹೇಳೋದಾದರೆ, ಪ್ರತಿ ವರ್ಷ ಈ ಈ ಒಂದು ದೇವಾಲಯದಲ್ಲಿ ಕಾರ್ತಿಕೈ ದೀಪಂ ಅತ್ಯಂತ ಒಂದು ಪ್ರಸಿದ್ಧವಾದವಾದ ಉತ್ಸವವಾಗಿದೆ. ಈ ಉತ್ಸವದ ವೇಳೆ ದೇವಾಲಯದ ಹಿಂದಿರುವ ಅರುಣಾಚಲ ಪರ್ವತದ ತುದಿಯಲ್ಲಿ ದೊಡ್ಡ ದೀಪವನ್ನು ಹಚ್ಚಲಾಗುತ್ತದೆ. ಇದು ಶಿವನ ಅಗ್ನಿಲಿಂಗ ಎಂಬ ರೂಪವನ್ನು ಪ್ರತಿಬಿಂಬಿಸುತ್ತದೆ. ಸಾವಿರಾರು ಭಕ್ತರು ಈ ಸಮಯದಲ್ಲಿ ದೇವಾಲಯಕ್ಕೆ ಭೇಟಿ ನೀಡಿ ಈ ಈ ಒಂದು ದೇವರ ಒಂದು ಪ್ರ ದರ್ಶನವನ್ನು ಪಡೆದುಕೊಂಡು ಅವರ ದೇವರ ಒಂದು ಪಾತ್ರಕ್ಕೆ ಕಾರಣವಾಗುತ್ತಾರೆ. ಹಾಗೆ ಇಲ್ಲಿನ ಎರಡನೇ ವಿಶೇಷತೆ ಬಗ್ಗೆ ಹೇಳೋದಾದರೆ, ಇಲ್ಲಿ ಗಿರಿ ಪ್ರದಕ್ಷಿಣೆ ನಾನು ಆಗಲೇ ಹೇಳಿದ್ದೆ. ಇಲ್ಲಿ ಭಕ್ತರು ಹದಿನಾಲ್ಕು ಕಿಲೋಮೀಟರ್ ಉದ್ದದ ಒಂದು ಅರುಣಾಚಲ ಪರ್ವತದ ಸುತ್ತ ಬುತ್ತಲಾಗಿ ನಡೆದು ಗಿರಿವಳಂ ಅಥವಾ ಗಿರಿ ಪ್ರದಕ್ಷಿಣೆಯನ್ನು ಮಾಡುತ್ತಾರೆ. ಈ ಪರ್ವತವನ್ನು ತಾನು ಶಿವನೇ ಎಂಬ ಭಾವದಿಂದ ಪೂಜಿಸಲಾಗುತ್ತದೆ. ಈ ಈ ರೀತಿಯಾಗಿ ಹದಿನಾಲ್ಕು ಕಿಲೋಮೀಟರ್ದಲ್ಲಿ ಕೆಲವರು ಆಟೋದಲ್ಲಿ ಹೋಗ್ತಾರೆ, ಕೆಲವರು ನಡ್ಕೊಂಡು ಬರಿಗಾಲಲ್ಲಿ ನಡ್ಕೊಂಡು ಹುಣ್ಣಿಮೆ ದಿನದಂದು ನಡ್ಕೊಂಡು ಬಂದರೆ ಈ ದೇವಾಲಯದಲ್ಲಿ ತುಂಬ ಒಂದು ಪುಣ್ಯ ಸಿಗುತ್ತದೆ ಅಂತ ಒಂದು ನಂಬಿಕೆ ಇದೆ. ಆ ನಂಬಿಕೆಯಿಂದ ಜನರು ಹುಣ್ಣಿಮೆಯ ಟೈಮಲ್ಲಿ ಬಂದು ಇದರ ಒಂದು ಭಕ್ತಿಯನ್ನು, ದೇವರ ಭಕ್ತಿಯನ್ನು ಅವರು ತೋರಿಸ್ಕೊಳ್ತಾರೆ. ಹಾಗೆ ಅದರ ಫಲಶ್ರುತಿಯನ್ನು ಸಹ ಪಡೆಯುತ್ತಾರೆ. ನಾವು ಹೋದಾಗ ಸಹ ಅದೇ ದಿನ, ಇದು ಗಿರಿ ಪ್ರದರ್ಶನ ಎಲ್ಲ ಟೈಮ್ ಇರೋದಿಲ್ಲ, ನಾನು ಹೇಳ್ದಂಗೆ ಹುಣ್ಣಿಮೆ ಮತ್ತು ಸ್ಪೆಷಲ್ ಡೇಸಲ್ಲಿ ಇರುತ್ತೆ. ನಾವು ಹೋಗಿದ್ದ ದಿನ ಸ್ಪೆಷಲ್ ಆಗಿ ಆ ಒಂದು ಗಿರಿ ಪ್ರದಕ್ಷಿಣೆಯ ಒಂದು ಇದು ಇರುವುದರಿಂದ ನಮಗೆ ದೇವರ ದರ್ಶನವನ್ನು ಪಡಲಿಕ್ಕೆ ತುಂಬ ಒಂದು ಮೂರು ನಾಲ್ಕು ಗಂಟೆ ಟೈಮ್ ತಗೊಳ್ತು. ಇಲ್ಲಾಂದರೆ ನಾವು ಹಿಂದಿನ ಲೈನಲ್ಲಿ ನಿಂತ್ಕೊಂಡಿದ್ರೆ ಒಂದು ಐದಾರು ಗಂಟೆನೇ ಆಗಿ ಆಗ್ ಆಗ್ತಿತ್ತು.
ಹಾಗೆ ಈ ದೇವಾಲಯದ ಒಂದು ಆಕಾರದ ಬಗ್ಗೆ ಹೇಳೋದಾದರೆ, ಈ ದೇವಾಲಯವು ಸುಮಾರು ಒಂದು ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ದೇವಾಲಯದ ಗೋಪುರಗಳು ಬಹು ಎತ್ತರದಲ್ಲಿದ್ದು, ಪೂರ್ವ ದಿಕ್ಕಿನಲ್ಲಿ ರಾಜಗೋಪುರವು ಸುಮಾರು ಅರವತ್ತಾರು ಮೀಟರ್ ಉದ್ದವನ್ನು ಹೊಂದಿದೆ. ಇದು ದಕ್ಷಿಣ ಭಾರತದ ಅತಿದೊಡ್ಡ ಗೋಪುರಗಳಲ್ಲಿ ಒಂದಾಗಿದೆ. ನಾವು ಹೋದಾಗ ನಾನು ಇಲ್ಲಿ ವಿಡಿಯೋದಲ್ಲೆಲ್ಲ ತೆಗೆದಿದ್ದೀನಿ ನೋಡಿ, ನಿಮಗೆ ಎಲ್ಲ ಕಡೆ ನೋಡಿದರೆ ಗೋಪುರ ಸಿಗುತ್ತೆ. ನಾಲ್ಕು ಕಡೆ ಮೇನ್ ಗೋಪುರ ಸಿಗುತ್ತೆ. ರಾಜಗೋಪುರದ ವಿಡಿಯೋನು ನಾನು ತೆಗೆದಿದ್ದೀನಿ. ಅದು ನಿಮಗೆ ಅತಿ ದೊಡ್ಡ ಒಂದು ಗೋಪುರ ಒಂದು ಅಂತ ಹೇಳ್ಕೋಬೋದು. ಇದರ ಆಧ್ಯಾತ್ಮಿಕ ತಾತ್ಪರ್ಯದ ಬಗ್ಗೆ ಹೇಳೋದಾದರೆ, ತಿರುವಣ್ಣಾಮಲೈ ಪರ್ವತವನ್ನು ಸ್ವತಃ ಶಿವನೇ ಎಂದು ಭಕ್ತರು ಭಾವಿಸುತ್ತಾರೆ. ಇಲ್ಲಿ ಧ್ಯಾನ ಮತ್ತು ತಪಸ್ಸಿಗೆ ಸಹಿತ ಗುರು ಶಿಷ್ಯ ಪರಂಪರೆಯ ಮಹತ್ವವನ್ನು ಸಹ ಕಾಣಬಹುದು. ಶ್ರೀ ರಮಣ ಮಹರ್ಷಿಯರು ಈ ಪರ್ವತದ ಬಳಿ ತಮ್ಮ ಸಂಪೂರ್ಣ ಜೀವನ ಪೂರ್ಣವನ್ನು ಕಳೆದಿದ್ದರು ಎನ್ನುವ ನಂಬಿಕೆ ಇದೆ. ಒಟ್ಟಾರೆಯಾಗಿ ತಿರುವಣ್ಣಾಮಲೈ ದೇವಾಲಯವು ಕೇವಲ ಶೈವ ಭಕ್ತಿಗೆ, ಶಿವಭಕ್ತಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಎಲ್ಲ ಜನರ ಆತ್ಮಾನುಸಂಧಾನಗಾರವಾಗಿ ಪವಿತ್ರ ನೆಲೆಯಾಗಿದೆ. ಇತಿಹಾಸ, ಪುರಾಣ, ಶಿಲ್ಪಕಲೆ ಹಾಗೂ ಆಧ್ಯಾತ್ಮಿಕತೆಯ ಸಮನ್ವಯವನ್ನು ಈ ದೇವಾಲಯ ಹೊಂದಿದೆ. ಆದ್ದರಿಂದ ತಿರುವಣ್ಣಾಮಲೈ ಭಕ್ತಿಯಿಂದ ಕೂಡಿದ ಯಾತ್ರೆಯ ಪ್ರತಿ ಹೆಜ್ಜೆಯು ಶಾಂತಿ ಮತ್ತು ಆಧ್ಯಾತ್ಮತೆಯ ಕಡೆಗೆ ಒಯ್ಯುತ್ತದೆ ಎನ್ನುವ ನಂಬಿಕೆ ಇದೆ. ಈ ದೇವಾಲಯದಲ್ಲಿ ಪ್ರತಿಯೊಂದು ನೀವು ಆ ಎಂಟ್ರಿ ದರ್ಶನ ರಾಜಗೋಪುರದಲ್ಲಿ ತಗೊಂಡು ಹೋಗ್ಬೇಕಂದ್ರೆ ಪ್ರತಿಯೊಂದು ಒಂದು ಆರ್ಟ್ ಆಗಿರ್ಬೋದು, ಸ್ಕಲ್ಪ್ಚರ್, ಪ್ರತಿಯೊಂದು ವಾಸ್ತುಕಲೆ ಆ ಟೈಮಲ್ಲಿ ಇಷ್ಟು ಅದ್ಭುತವಾಗಿ ಹೇಗೆ ಇದನ್ನೆಲ್ಲ ಮಾಡಲಿಕ್ಕೆ ಆಯಿತು? ಏನಕ್ಕೆ ಆವಾಗ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ, ಟೆಕ್ನಿಕಾಲಿಟಿ ಅಷ್ಟು ಸ್ಪೆ ಅಡ್ವಾನ್ಸ್ಡ್ ಇರಲಿಲ್ಲ. ಆದರೂ ಸಹ ಇಷ್ಟು ಎತ್ತರದಲ್ಲಿ ಇವರು ಇಷ್ಟೊಂದು ದೊಡ್ಡದಾಗಿ ಗೋಪುರಗಳು, ಆ ಸ್ಕಲ್ಪ್ಚರ್ಗಳು ಎಷ್ಟು ಒಂದು ವೈಭವತೆಯನ್ನು ಹಿಡಿದಿಡುತ್ತದೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ನನಗಂತೂ ಇದು ಪ್ರತಿಯೊಂದು ಒಂದು ಒಂದು ಎಂಟ್ರಿ ಪಾಯಿಂಟ್ ತಗೋಬೇಕಂದ್ರೆ ನನಗೆ ತುಂಬ ಖುಷಿ ಅನಿಸ್ತಿತ್ತು. ಇಷ್ಟು ಸ್ಕಲ್ಪ್ಚರ್ ಆಗಿ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೇನೆ ಅನ್ನೋ ಒಂದು ಸ್ಪೆಷಲ್ ಫೀಲೇ ಆಯಿತು. ಇವಾಗ ನಾನು ತೋರಿಸ್ತಾ ಇರುವ ವಿಡಿಯೋ ಎಂಟ್ರಿ ಪಾಯಿಂಟು. ನಿಮಗೆ ದೇವಸ್ಥಾನದ ಎಂಟ್ರಿ ಹೋಗಬೇಕಂದ್ರೆ ಅಲ್ಲಿ ನೋಡಿ, ಎಂಟ್ರಿಯಲ್ಲಿ ಎಲ್ಲೋ ಬೋರ್ಡಲ್ಲಿ ಬರೆದಿದ್ದಾರೆ. ಏನಂತ ಹೇಳಿದರೆ, ಇಲ್ಲಿ ತನಕ ನಾವು ವಿಡಿಯೋನ ತೆಗಿಬೋದಿತ್ತು, ಅದ್ರ ಮೇಲೆ ನಮಗೆ ವಿಡಿಯೋದು ತೆಗಿಲಿಕ್ಕೆ ಪ್ರೊಹಿಬಿಷನ್ ಇದೆ. ಆ ಎಂಟ್ರಿ ಪಾಯಿಂಟಲ್ಲಿ ನಿಮಗೆ ನೋಡಿ, ನಾನು ಆದಷ್ಟು ವಿಡಿಯೋನ ತೆಗಿಲಿಕ್ಕೆ ಟ್ರೈ ಮಾಡಿದ್ದೀನಿ. ಇದು ನಿಮಗೆ ಮೇನ್ ತಿರುವಣ್ಣಾಮಲೈ ದೇವಸ್ಥಾನದ ದೇವರ ಇದಕ್ಕೆ ನಂದಿ ಮುಖ ಮಾಡ್ಕೊಂಡಿರೋದು, ಅದು ಹೊರಗಡೆ ಇದೆ. ಅದರ ಎಂಟ್ರೆನ್ಸಲ್ಲಿ ನಿಮಗೆ ದರ್ಶನ ಒಳಗಡೆ ಹೋಗಲಿಕ್ಕೆ ಎಂಟ್ರಿ ಪಾಯಿಂಟ್ ಇದೆ. ಇಲ್ಲಿ ನೋಡಿ ನಂದಿ. ಇಲ್ಲಿಗೆ ನಾವು ಸ್ವಲ್ಪ ದೇವರಿಗೆ, ನಂದಿ ದೇವರಿಗೆ ಸ್ವಲ್ಪ ಹೂವನ್ನು ಅರ್ಪಿಸಿ ಮುಂದೆ ಹೋಗ್ತೀವಿ. ನೋಡಿ, ಇವಾಗ ಮುಂದೆ ಹೋಗ್ತಿರೋದು ವಿಡಿಯೋನ ತೆಗ್ದಿದ್ದೀನಿ, ಎಷ್ಟು ತೆಗಿಯೋಕ್ಕಾಗುತ್ತೆ ಅಷ್ಟು ತೆಗ್ದಿದ್ದೀನಿ. ಅಲ್ಲಿ ನಾವು ವಿಡಿಯೋನ ತಕ್ಕೊಂಡು ಮುಂದೆ ಹೋಗಿ ದರ್ಶನ ಮಾಡಿಕೊಂಡು ನಮಗೆ ಅಲ್ಲಿ ಒಳಗಡೆ ದೇವರ ವಿಗ್ರಹನ ತೆಗೆಯಲಿಕ್ಕೆ ಪ್ರೊಹಿಬಿಷನ್ ಇತ್ತು. ಸೊ that ನಾವು ಹೊರಗಡೆ ದೇವರ ದರ್ಶನವನ್ನು ಪಡ್ಕೊಂಡು ಬಂದಮೇಲೆ ಹೊರಗಡೆ ಏನೇನು ದೇವಸ್ ಮತ್ತೆ ಉಪ ದೇವರು ಅಂತಲೇ ಹೇಳ್ಬೋದು, ಆ ದೇವರುಗಳನ್ನೆಲ್ಲ ನೋಡಿಕೊಂಡು ಬಂದ್ವಿ ನಾವು.
ನೋಡಿ, ಇಲ್ಲಿ ಒಂದು ದೇವರು ಇತ್ತು, ದೇವಿ ದೇವಿ ಅಂತಲೇ ಹೇಳ್ಬೋದು. ನಮಗೆ ಅಲ್ಲಿ ಎಲ್ಲ ತಮಿಳಲ್ಲಿ ಬರೆಯೋ ಬರೆದಿರೋದ್ರಿಂದ ನಮಗೆ ಅಷ್ಟು ಗೊತ್ತಾಗಿಲ್ಲ ನಮಗೆ ಯಾವ ದೇವರು ಅಂತ ಹೇಳಿ. ಮೋಸ್ಟ್ ಆಫ್ ಕಡೆ ಅವರು ತಮಿಳಲ್ಲೇ ಬರೆದಿದ್ದರು. ಇದೊಂದು ದೇವಿದು ಪೂಜೆ ಮಾಡ್ತಿದ್ರು, ಅದನ್ನು ದೂರದಿಂದ ನಾನು ಸಹ ವೀಡಿಯೋ ಮಾಡಿಕೊಂಡೆ. ಎಷ್ಟು ನಮಗೆ ಒಂದು ವೈಬ್ರೇಷನ್ ಅನಿಸುತ್ತೆ ಅಂದರೆ ಈ ದೇವಸ್ಥಾನಕ್ಕೆ ಹೋದಾಗ ತುಂಬ ವೈಬ್ರೇಷನ್ ಅನಿಸುತ್ತೆ. ಇದು ಸುಬ್ರಹ್ಮಣ್ಯ ಅನಿಸುತ್ತೆ ನಮಗೆ. ಅವ್ರದ್ದು ಒಂದು ವೀಡಿಯೋ ಮಾಡಿಕೊಂಡೆ. ಹೊರಗಡೆ ಉಪದೇವರು ಅಂತ ಹೇಳ್ಬಿಡ್ತಾರಲ್ಲ, ಹೊರಗಡೆ ಭಾಗದಲ್ಲಿ ಈ ದೇವರುಗಳು ಸಹ ನಮಗೆ ಕಾಣಸಿಗ್ತಾರೆ. ನಶ್ ನಂತರ ನಮ್ಮದು ಇದೆಲ್ಲ ಆದಮೇಲೆ ಅಲ್ಲಿ ವಿಭೂತಿ ಕೊಡ್ತಾರೆ. ನಾವು ವಿಭೂತಿನ ಹಚ್ಕೊಂಡು ದೇವರ ದರ್ಶನ ಪಡ್ಕೊಂಡು ಹೊರಗಡೆ ಬರ್ತೀವಿ. ಹೊರಗಡೆ ಬರಬೇಕಂದ್ರೆ ನಿಮಗೆ ಈ ಕಡೆ ನೋಡಿ, ಈ ವಿಡಿಯೋ ಇಲ್ಲಿ ನಾವು ಕೂತ್ಕೊಂಡಿದ್ದೀವಿ. ದರ್ಶನ ಪಡ್ಕೊಂಡು ತುಂಬ ಖುಷಿ ಆಯಿತು ನಮಗೆ. ಹತ್ತುವರೆ ಆಗಿತ್ತು ನಾವು ದರ್ಶನ ಪಡ್ ಪಡೆದುಕೊಂಡಾಗ. ಇಲ್ಲಿ ಎಡಭಾಗದಲ್ಲಿ ನೀವು ಬರಬೇಕಂದ್ರೆ ನಿಮಗೊಂದು ದೊಡ್ಡ ಗಣೇಶ ಆರೆಂಜ್ ಕಲರು ಪೇಂಟ್ ಥರ ಇತ್ತು, ಅದು ದರ್ಶನ ಸಹ ಆಯಿತು. ಅದು ಆ ದೇವರ ದರ್ಶನ ಪಡ್ಕೊಂಡು ನಾವು ಈ ಕಡೆಯಿಂದ ಹೊರಗಡೆಗೆ ಬರ್ತೀವಿ. ಒಂಥರ ಒಂಥರ ಬ್ಲೆಸ್ಡ್ ಫೀಲ್, ತುಂಬ ಗ್ರೇಟಾಗಿ ಫೀಲ್ ಆಯಿತು, ಖುಷಿನೂ ಆಯಿತು. ಫೈನಲಿ ಒಂದು ಐದು ವರ್ಷದಲ್ಲಿ ಅಂದ್ಕೊಂಡಿರುವ ಈ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷತೆ ಅಂದರೆ ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ರೂ ಸಹ ಆಗಲ್ಲಂತೆ, ಅದು ದೇವರು ಯಾವಾಗ ಕರ್ಸ್ಕೊತಾರೆ ಆವಾಗಲೇ ಆಗೋದಂತ ಒಂದು ಹೇಳ್ತಾರೆ ಜನ. ನನಗೂ ಸಹ ಐದು ವರ್ಷ ಬೇಕಾಯಿತು ಈ ಟೆಂಪಲ್ನ ವಿಸಿಟ್ ಮಾಡಲಿಕ್ಕೆ. ಫೈನಲಿ ನಾನು ಧನ್ಯೋಸ್ಮಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ನೋಡಿ, ನಾವು ಹೊರಗಡೆ ಔಟಿಗೆ ಬಂದು ನಾವು ಇವಾಗ ಅಲ್ಲಿ ಮೇನು ಅಲ್ಲಿ ಶಿಖರದ ಹತ್ರ ಕೆಳಗಡೆ ಕೆಲವೊಂದು ಫೋಟೋಸ್ನ ತಗೊತಾ ಇದ್ವಿ. ನೋಡಿ, ಇದು ಮೇನ್ ಗೋಪುರ ಅಲ್ಲ, ಈಸ್ಟು ವೆಸ್ಟು ನಾರ್ತು ಸೌತು ಈ ಕಡೆಯಲ್ಲಿ ಮೇನ್ ನಿಮಗೆ ಗೋಪುರಗಳು ಸಿಗುತ್ತೆ. ಆಮೇಲೆ ನಾವು ಎಲ್ಲ ದರ್ಶನ ಮುಗಿಸ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು ಹೊರಗಡೆ ಬರ್ತೀವಿ. ಇದು ವೇ ಟು ಎಕ್ಸಿಟ್. ಇಲ್ಲಿಂದ ನಾವು ಹೊರಗಡೆ ಬಂದು ನಮಗೆ ಎಲ್ಲ ಮತ್ತೆ ನಾವು ಕಾರ್ನ ಮೂರು ಕಿಲೋಮೀಟ್ರ್ ದೂರದಲ್ಲಿ ಪಾರ್ಕ್ ಮಾಡಿದ್ವಿ, ಮತ್ತೆ ಆಟೋದಲ್ಲಿ ಹೋಗಬೇಕಿತ್ತು. ನೋಡಿ, ಹೊರಗಡೆ ಬಂದಾಗ ಎಷ್ಟು ಜನ. ಆ ದಿನ ಮಾತ್ರ ಸ್ಪೆಷಲ್ ಡೇ ಅಂದಾಗ ತುಂಬ ಖುಷಿ ಆಯಿತು. ಇನ್ನೊಂದು ನಮ್ಗೆ ಯಾರೋ ಒಬ್ಬರು ಬಂದು ದರ್ಶನವನ್ನು ಇನ್ನೂ ಒಂದು ಮೂರು ಅವರ್ ಬೇಗನೆ ಮಾಡಿಸ್ಕೊಡ್ತಾರೆ, ಎಂಟ್ರಿ ಪಾಯಿಂಟಲ್ಲಿ ಹೋಗಿ ಬಿಟ್ಟು ಹೋಗ್ತಾರೆ. ಅದು ನಮಗೆ ಇನ್ನೊಂದು ಖುಷಿಯಾಗಿರೋ ಪಾಯಿಂಟು. ಏನಕ್ಕಂದರೆ ನಮಗೆ ನಿಜವಾಗಿ ನಾವು ನಾವು ನಿಂತಿರುವ ಲೈನಲ್ಲಿ ನಿಂತ್ಕೊಂಡ್ರೆ ನಮಗೆ ಆ ದಿನ ದರ್ಶನ ಸಿಗ್ತಿರ್ಲಿಲ್ಲ. ಬಟ್ ನಮ್ಮ ಪುಣ್ಯವೂ ಇಲ್ಲ ದೇವರ ಒಂದು ಅನುಗ್ರಹ ನಮ್ಮ ಮೇಲಿತ್ತೇನೋ, ನಮಗೆ ದರ್ಶನ ಒಂದು ಮೂರು ಮೂರು ಅವರಲ್ಲಿ ಒಳಗಡೆ ಹೋಗಿ ಸಿಕ್ತು. ಖುಷಿ ಆಯಿತು ಫೈನಲಿ. ಎಲ್ಲ ಹೊರಗಡೆಯಿಂದ ನಾವು ರಾಜಗೋಪುರ ಅಂತ ಹೇಳ್ತಾರಲ್ಲ, ಇವಾಗ ನಾನು ರಾಜ ರಾಜಗೋಪುರ ಅಂತ ಹೇಳಿದ್ವಲ್ಲ, ದೊಡ್ಡ ಗೋಪುರ ಎದುರುಗಡೆ ಆ ಪೂರ್ವ ದಿಕ್ಕಿನಲ್ಲಿದೆ. ಆ ರಾಜಗೋಪುರನ ನಮ್ಮ ಈ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಕಟ್ಟಿದ್ದು ಅಂತ ಹೇಳುವ ಹೇಳಿ ಹೇಳ್ತಾರೆ. ಅದು ಇನ್ನೊಂದು ನಮಗೆ ಗ್ರೇಟ್ ಫೀಲ್ ಕೊಡುತ್ತೆ. Because that ಅಲ್ಲಿ ಒಂದು ಎರಡು ವರ್ಷ ಎರಡು ಸಾವಿರ ವರ್ಷಗಳ ಹಿಂದೆ ಇತಿಹಾಸ ಇದ್ದರೂ ಸಹ ಎಕ್ಸ್ಪ್ಯಾನ್ಷನ್ ಆಫ್ this temple ರಾಜರ ನಂತರ ರಾಜರ ನಂತರ ರಾಜರ ಮುಂದೆ ಹೋಗ್ತಾನೆ ಹೋಯಿತು. ಆಮೇಲೆ ಒಂದು ದರ್ಶನ ಮುಗಿಸ್ಕೊಂಡು ಮತ್ತೆ ಕಾರ್ನ ಹೋಗಿ ತಕ್ಕೊಂಡು ನಾವು ಕಾರ್ನ ತಗೊಂಡು ಹಾಗೆ ಮತ್ತೆ ನಾವು ಒಂದು ಅಲ್ಲಿ ಸ್ಟೇ ಇರುವ, ಅಲ್ಲಿ ಸ್ಟೇ ಇದ್ದು ನಾಳೆ ಬೆಳಗ್ಗೆ ನಾವು ಚಿದಂಬರಂ ಟೆಂಪಲ್ಗೆ ಹೋಗುವಂತ ಪ್ಲ್ಯಾನ್ ಮಾಡಿ ನಾವು ಅಲ್ಲೇ ತಿರುವಣ್ಣಾಮಲೈಯಲ್ಲಿ ಔಟರ್ ಔಟರ್ಸ್ ಔಟರ್ ಏರಿಯಾದಲ್ಲಿ ನಾವು ಒಂದು
ದರ್ಶನ
ಹ್ಞೂ ಹ್ಞೂ ಟೋಟಲಿ ಪಾರ್ಕಿಂಗ್ ಅದು ಇದು ಎಲ್ಲ ಸೇರಿಸಿ ಸೆವೆನ್ ಅವರ್ಸ್.
ಸೆವೆನ್ ಅವರ್ಸ್
ಇಲ್ಲೇ ಇರಿ, ನಾನು ಮೀಟಿಂಗ್ ಹೋಗ್ಬರ್ತೀನಿ.
ಹ್ಞೂ ಫೈನಲಿ blessing ತಗೊಂಡು ಇಲ್ಲೇ ಸ್ಟೇ ಇದ್ದಿವತ್ತು.
pass
ನಾವು ಇಲ್ಲಿಂದ ನಾಳೆ ಬೆಳಗ್ಗೆ ಕುಂಭಕೋಣಂ ಹೋಗ್ತಾ ಇದ್ದೀವಿ, ಹಾಗೆ Navagraha temple.
nine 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 ಸ್ವಾಮಿ ಮನೆಗೆ
Bye bye, good night. ಹ್ಞೂ ನೈನ್ ಸ್ವಾಮಿ ಮನೆ, ನವಗ್ರಹ ಫಸ್ಟು ಸೂರ್ಯದೇವ ಅಲ್ಲ.
ಫಸ್ಟ್ ಸೂರ್ಯ ಇಲ್ಲಿಂದ ಒನ್ ಕಿಲೋಮೀಟರ್ ಪಾಪ,
ಔಟರ್ ಏರಿಯಾದಲ್ಲಿ ಲೀಫ್ ಪ್ಯಾಲೇಸ್ ಅಂತ ಹೇಳಿ ಲೀಫ್ ಪ್ಯಾಲೇಸ್ ಅಂತ ಹೇಳಿ ಔಟರ್ ಏರಿಯಾದಲ್ಲಿ ಒಂದು ಲಾಡ್ಜ್ ಮಾಡಿಕೊಂಡು ಅಲ್ಲಿ ಸ್ಟೇ ಇದ್ದು ನೆಕ್ಸ್ಟ್ ಡೇ ನಾವು ಚಿದಂಬರ
ಎಷ್ಟು ಕಿಲೋಮೀಟರ್ಸ್ ಇಲ್ಲಿಂದ?
ಇಲ್ಲಿಂದ ಫೋರ್, ತಿರುವಣ್ಣಾಮಲೈಯಿಂದ ಫೋರ್ ಕಿಲೋಮೀಟರ್ ಅಲ್ಲ ಲಾಡ್ಜ್ ಮಾಡೋದು.
ನಟರಾಜ ಟೆಂಪಲ್ಗೆ ಹೋಗ್ತೀವಿ.
ಲೆವೆನ್ ಓ ಕ್ಲಾಕ್ ಆಗಿದೆ.
ಈ ಹೋಲ್ದ ಇದರಲ್ಲಿ ನಮಗೆ ತುಂಬ ಖುಷಿಯಾಗಿರೋದು ದರ್ಶನ ತುಂಬ ಚೆನ್ನಾಗಾಯಿತು. ಹಾಗೆ ಅದು ಸ್ಪೆಷಲ್ ಡೇಯಲ್ಲೇ ಸಿಕ್ತು, ನಾವು ಅಂದ್ಕೊಂಡು ಹೋಗಿರಲಿಲ್ಲ ಸ್ಪೆಷಲ್ ಡೇ ಅಂತ ಹೇಳಿ, ನಮಗೆ ಸ್ಪೆಷಲ್ ಡೇಯಲ್ಲೇ ಸಿಕ್ತು.
ಹಾಗೆ ನೀನು ರಿಪೀಟ್ ಮಾಡ್ತೀನಿ. ತಿರುಮಲೆ ತಿರುಮಲ ನನಗೆ ಗೊತ್ತಿಲ್ಲ ಅಂತ
ತಿರುವಣ್ಣಾಮಲೈ
ತುಂಬ ಖುಷಿ ಅನ್ನಿಸ್ತು.
ಎಂತ
ನೆಕ್ಸ್ಟ್
ಯಾವ್ದಾ
ತಿರುಮಲಲೆ
ಡೇ ಇದ್ರೂ ನಮಗೆ
ಸತ್ಯನಾ?
ಆ
ದರ್ಶನ ಒಂದು ಡೇನೇ ಬೇಕಿತ್ತೇನೋ, ಒಂದು ವೇಳೆ ಹಿಂದಿನ ದಿನ ಸಿಕ್ಕಿಲ್ಲ ಸಾ ನಮಗೆ ಸ್ಯಾಟರ್ಡೆ ಅಂತ ಹೇಳಿದರೆ ಸಂಡೇ ಹೋಲ್ ಡೇ ಬೇಕಿತ್ತೇನೋ, because ಮಂಡೇ ಆ್ಯಂಡ್ ಸಂಡೇ ಅದು ಅಮಾವಾಸ್ಯೆ ಏನೋ ಬಂದಿದೆ ಅಂತ ಹೇಳಿ ಜನರು ತುಂಬ ಬಂದಿದ್ದು.
ಬಟ್ ಸಿಟಿ ಒಳ್ಳೆ ಪ್ಲೇಸ್ ಇದು. ಅದಕ್ಕೆ ಎಷ್ಟು ನೀಟ್ ಇದೆಯಲ್ಲ ಇದು.
ಇನ್ನೊಂದು ಹಾಲಿಡೇ ಇದು ಸಹ ಇತ್ತು.
ಲೀಫ್ ಹೋಟೆಲ್ ಅಲ್ಲಿ ಇತ್ತಲ್ಲ.
ಲೀಫ್ ಹೋಟೆಲಾ ಕಿಟ್ಟು ನಮ್ದ?
ಹಾ,
ಹ್ಞೂ.
ಲೀಫ್ ಹೋಟೆಲ್ ಚೆನ್ನಾಗಿತ್ತ ಲೀಫ್ ಹೋಟೆಲ್.
ಏನು ಫೋಟೋ ಲೈಫ್ ಇದ್ದಂಗೆ ಇತ್ತು.
ಓ, ಇವಾಗ ಕಟ್ತಿರೋದು ಅನ್ಸುತ್ತಲ್ಲ, ಚೆನ್ನಾಗಿದೆ. Leaf hotel, leaf palace.
ಹಾ, ಲೀಫ್ ಪ್ಯಾಲೇಸ್, ಲೀಫ್ ಹೋಟೆಲ್ ಇಬ್ರು. ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ದಾರೆ ಪಾಪ. ಹಾ ಪಾಪ, ಪ್ಲೇ ಗ್ರೌಂಡ್ ಕಟ್ತಿದ್ದಾರೆ.
ಇನ್ನು ಬಿಲ್ಡ್ ಆಗ್ತಿದೆ ಅಷ್ಟೆ.
ಹಾ, ಚೆನ್ನಾಗಿತ್ತಲ್ಲ ಒಮ್ಮೆ.
ಹೊಸದಾಗಿ ಕಟ್ಟಿರೋ ಲಾಡ್ಜಿಂದ ತುಂಬ ಫಸ್ಟ್ ಟೈಮ್ ನಾವೇ ಹೋಗಿರೋದು ಅನ್ಸುತ್ತೆ. ಕ್ಲೀನಾಗಿ ಇತ್ತು, ತುಂಬ ಖುಷಿನೂ ಆಯಿತು, ಚೆನ್ನಾಗಿ ನಿದ್ದೆನೂ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಲೈಕ್ಸ್ ಮಾಡಿ, ಹಾಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all, thank you.